ನಮಸ್ಕಾರ, welcome to YOYO T V Kannada. Hindu ಧರ್ಮದಲ್ಲಿ ಅನಾದಿ ಕಾಲದಿಂದಲೂ ಹಣೆಯ ಮೇಲೆ ತಿಲಕ ಅಥವಾ ಸಿಂಧೂರವನ್ನು ಹಚ್ಚೋದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಹಣೆಯ ಮೇಲೆ ತಿಲಕವನ್ನು ಮತ್ತೆ ಸಿಂಧೂರ ಹಚ್ಚುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ವೈಜ್ಞಾನಿಕ ಅಧ್ಯಯನಗಳು ಕೂಡ ನಡೆದಿವೆ ಮತ್ತು ಫಲಿತಾಂಶಗಳು ಹೆಚ್ಚು ಮೆಚ್ಚುಗೆ ಕೂಡ ಪಡೆದಿವೆ. ಧಾರ್ಮಿಕ ಅರ್ಥದ ಹೊರತಾಗಿ ಶಾಸ್ತ್ರಗಳಲ್ಲಿ ಹಣೆಯ ಮೇಲೆ ತಿಲಕವನ್ನು ಹಚ್ಚುವುದರಿಂದ ಅನೇಕ ಪ್ರಯೋಜನಗಳನ್ನು ತಿಳಿಸಲಾಗಿದೆ. ಸನಾತನ ಧರ್ಮದಲ್ಲಿ ಹಣೆಗೆ ಇಡುವ ಸಿಂಧೂರಕ್ಕೆ ವಿಶೇಷ ಮಹತ್ವವಿದೆ. ಸಿಂಧೂರ ಕೇವಲ ಸುಮಂಗಲಿಯರ ಸಂಕೇತ, ಪೂಜಾ ಸಾಮಗ್ರಿಗಳಲ್ಲಿ ಒಂದು ಮಾತ್ರವಲ್ಲ. ಸಿಂಧೂರಕ್ಕೆ ಇದಕ್ಕೂ ಹೆಚ್ಚಿನ ಮಹತ್ವವಿದೆ. ಸಿಂಧೂರದ ಮಹತ್ವವನ್ನು ತಿಳಿದರೆ ನೀವು ನಿಜವಾಗಿಯೂ ಅಚ್ಚರಿ ಪಡುತ್ತೀರಾ. ಮಹರ್ಷಿಗಳು ಸಿಂಧೂರವನ್ನು ಸಿಂಧೂರಂ ಸೌಭಾಗ್ಯವರ್ಧನಮೆಂದು ಬಣ್ಣಿಸಿದ್ದಾರೆ. ಹಿಂದೂ ಧರ್ಮದಲ್ಲಿ ಸಿಂಧೂರ ಅಥವಾ ಕುಂಕುಮವಿಲ್ಲದೆ ಪೂಜೆಯು ಅಪೂರ್ಣವೆಂದು ಪರಿಗಣಿಸಲಾಗಿದೆ. ಸಿಂಧೂರ ಅಥವಾ ಕುಂಕುಮ ಸೌಭಾಗ್ಯದ ಸಂಕೇತ ಮಾತ್ರವಲ್ಲ, ಅನೇಕ ಆರೋಗ್ಯಕರ ಪ್ರಯೋಜನವನ್ನು ಕೂಡ ಹೊಂದಿದೆ. ಎರಡು ಉಬ್ಬಿನ ಮಧ್ಯದಲ್ಲಿ ಹಣೆಯ ಮಧ್ಯಭಾಗದವರೆಗೆ ಬೊಟ್ಟು ಇಟ್ಟುಕೊಳ್ಳಬಹುದು. ಯೋಗಶಾಸ್ತ್ರದ ಪ್ರಕಾರ ಈ ಭಾಗ ಶತಚಕ್ರಗಳಲ್ಲಿ ಒಂದಾದ ಆಜ್ಞಾ ಚಕ್ರವಿರುವ ಜಾಗವಾಗಿದೆ. ಈ ಸಿದ್ಧಿಯ ಸಾಧನೆಗಾಗಿಯೋ ಎಂಬಂತೆ ಅಥವಾ ನಿರಂತರ ಈ ಭಾಗದ ಸ್ಪರ್ಶದಿಂದ ಸದಾ ಈ ವಿಷಯ ಜ್ಞಾಪಕದಲ್ಲಿ ಇರುವಂತೆ ಮತ್ತು ಅದರಿಂದ ಸಿದ್ಧಿಸುವಂತೆ ತಿಲಕ ಧರಿಸುವ ಕ್ರಮವನ್ನು ಹಿರಿಯರು ನಿಯಮಿಸಿರುತ್ತಾರೆ. ತಿಲಕವನ್ನು ಹಚ್ಚುವ ಸಂಪ್ರದಾಯವು ಹಿಂದೂ ಧರ್ಮದಲ್ಲಿ ಬಹಳ ಹಳೆಯದಾಗಿದೆ. ಮಹಾಭಾರತ ಮತ್ತು ರಾಮಾಯಣದಲ್ಲೂ ಇದರ ಉಲ್ಲೇಖವಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ತಾಯಿ ಸೀತೆ ಕೂಡ ಸಿಂಧೂರವನ್ನು ಹಚ್ಚುತ್ತಾ ಇದ್ದರು. ಮಹಾಭಾರತ ಮಹಾಕಾವ್ಯದಲ್ಲಿ ಸಿಂಧೂರವನ್ನು ಉಲ್ಲೇಖಿಸಲಾಗಿದೆ. ಒಂದು ದಿನ ಸೀತಾಮಾತೆ ಮುಖಾಲಂಕಾರ ಮಾಡುವಾಗ ತನ್ನ ಬಾಂಗೆಗೆ ಸಿಂಧೂರವನ್ನು ತುಂಬಿಸುತ್ತಾ ಇದ್ದರು. ಅಲ್ಲಿ ನಿಂತಿದ್ದ ಹನುಮಂತ ಅವರಲ್ಲಿ ಕೇಳುತ್ತಾರೆ, ತಾಯಿ, ಬಾಂಗೆಗೆ ಸಿಂಧೂರವನ್ನು ಏಕೆ ಹಾಕುತ್ತಿದ್ದೀರಿ ಎಂದು. ಆಗ ಸೀತೆ ಹನುಮಂತನಿಗೆ, ಇದು ನನ್ನ ಮತ್ತು ಶ್ರೀರಾಮನ ನಡುವಿನ ಸಂಬಂಧವನ್ನು ಬಲಪಡಿಸುತ್ತದೆ ಮತ್ತು ಶ್ರೀರಾಮನು ದೀರ್ಘಾಯುಷ್ಯನಾಗುತ್ತಾನೆ ಎಂದು ಹೇಳಿದರು. ಇದನ್ನು ಕೇಳಿದ ಹನುಮಂತನು ಶ್ರೀರಾಮನಿಗೆ ಒಂದು ಚಿಟಿಕೆ ಸಿಂಪಡಣೆ ದೀರ್ಘಾಯುಷ್ಯವನ್ನು ನೀಡಿದರೆ ಅವರ ದೇಹಕ್ಕೆ ಸಿಂಧೂರವನ್ನು ಹಚ್ಚುವುದರಿಂದ ಅವರು ಅಮರನಾಗುತ್ತಾನೆ ಎಂದು ಭಾವಿಸಿದರು ಮತ್ತು ಹನುಮಂತ ಅವರ ದೇಹಕ್ಕೆ ಸಿಂಧೂರವನ್ನು ಲೇಪಿಸಿದರು. ಈ ಉಲ್ಲೇಖವು ರಾಮಾಯಣದ ಕಾಲದಿಂದಲೂ ಸಿಂಧೂರವನ್ನು ಅನ್ವಯಿಸುವ ಸಂಪ್ರದಾಯವು ಅಸ್ತಿತ್ವದಲ್ಲಿದೆ ಎಂದು ಸಾಬೀತುಪಡಿಸುತ್ತದೆ. ಹಣೆಗೆ ಸಿಂಧೂರವನ್ನು ವಿವಾಹವಾಗುವಾಗ ಪತಿ ತನ್ನ ಪತ್ನಿಗೆ ಹಚ್ಚುವುದು ಸಂಪ್ರದಾಯವಾಗಿದೆ. ಹಾಗೆ ಹೆಚ್ಚಿನವರು ಪ್ರತಿನಿತ್ಯ ಪತಿಯ ಕೈಯಲ್ಲಿ ಹಣೆಗೆ ಸಿಂಧೂರವನ್ನು ಇಡಲು ಕೇಳುತ್ತಾರೆ. ಸಿಂಧೂರವನ್ನು ಹಚ್ಚುವುದರಿಂದ ಪತಿಯ ಆಯುಷ್ಯ ಹೆಚ್ಚಾಗುತ್ತದೆ ಹಾಗೂ ಪತಿಯು ಆರೋಗ್ಯವಾಗಿ ಇರುತ್ತಾರೆ ಹಾಗೂ ಅವರ ಜೀವನದಲ್ಲಿ ಯಶಸ್ಸನ್ನು ಗಳಿಸುತ್ತಾರೆ ಎಂಬ ಪ್ರತೀತಿ ಕೂಡ ಇದೆ. ಇದು ವೈಜ್ಞಾನಿಕ ದೃಷ್ಟಿಕೋನದಿಂದ ಮಹಿಳೆಯರು ಸಿಂಧೂರವನ್ನು ಅನ್ವಯಿಸುವುದು ದೇಹಕ್ಕೆ ಸಂಬಂಧಿಸಿದೆ. ಇದು ವರ್ಮಿಲಿಯನ್ ಎಂಬ ಮರ್ಕುರಿ ಲೋಹವನ್ನು ಹೊಂದಿದೆ. ಇದು ಬ್ರಹ್ಮ ರಂಧ್ರ ಗ್ರಂಥಿಗೆ ಅತ್ಯಂತ ಪರಿಣಾಮಕಾರಿ ಲೋಹವೆಂದು ಪರಿಗಣಿಸಲಾಗಿದೆ. ಇದರಿಂದ ಮಹಿಳೆಯರ ಮಾನಸಿಕ ಒತ್ತಡ ಹಾಗೂ ಆಲಸ್ಯ, ನಿಶಕ್ತಿ ಕಡಿಮೆ ಆಗುತ್ತದೆ. ಸಿಂಧೂರವನ್ನು ಹಚ್ಚುವುದರಿಂದ ದೇಹದ ರಕ್ತದೊತ್ತಡವೂ ಕೂಡ ನಿಯಂತ್ರಣದಲ್ಲಿ ಇರುತ್ತದೆ. ಸಿಂಧೂರವನ್ನು ಹಚ್ಚುವುದರಿಂದ ದೈವಿಕ ಚೈತನ್ಯಗಳು ಜಾಗೃತವಾಗುತ್ತದೆ. ಇದರಿಂದ ಮನಸ್ಸು ಶಾಂತವಾಗಿ ಸಂತೋಷವಾಗಿರುತ್ತದೆ. ಇನ್ನು ಕೆಲವು ದೋಷಗಳು ದೂರವಾಗುತ್ತದೆ. ಹಾಗೆಯೇ ಕೆಲವು ಹಿರಿಯರು ಹೇಳುವ ಪ್ರಕಾರ ಋತುಮತಿ ಆದಾಗ ಸಿಂಧೂರವನ್ನು ಹಚ್ಚಬೇಕು ಎಂದು ಹೇಳುತ್ತಾರೆ. ಯಾಕೆ ಹಚ್ಚಬೇಕು ಎಂದರೆ ಆ ಸಮಯದಲ್ಲಿ ಅವರಿಗೆ ದೈಹಿಕವಾಗಿ ವೇದನೆಗಳು ಹಾಗೂ ಮಾನಸಿಕವಾಗಿಯೂ ಕೂಡ ಕುಗ್ಗುತ್ತಾರೆ. ಆ ಸಮಯದಲ್ಲಿ ಸಿಂಧೂರವನ್ನು ಹಚ್ಚಿದರೆ ದೇಹಕ್ಕೆ ಶಕ್ತಿ ಮತ್ತು ಚೈತನ್ಯವನ್ನು ನೀಡುತ್ತದೆ ಹಾಗೂ ಹೆಣ್ಣು ಶಕ್ತಿ ಸ್ವರೂಪಿಣಿ, ವಿಶ್ವ ಸೃಷ್ಟಿಯ ಸ್ವರೂಪಿ. ಆ ಸಮಯದಲ್ಲಿ ಸಿಂಧೂರವನ್ನು ಹಚ್ಚುವುದರಿಂದ ಸಿಂಧೂರ ಪ್ರಿಯೆ ತಾಯಿ ಪಾರ್ವತಿ ದೇವಿಯ ಅನುಗ್ರಹ ಇರುತ್ತದೆ ಎಂದು ಹಿರಿಯರು ಹೇಳುತ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.